ಒಳ್ಳೆ ಮಾತಾಗಿ ಹೇಳ್ತಾ ಇದ್ದೀನಿ, ಕಳ್ತನ ಮಾಡಬಾರ್ದು.
ಎಂ.ಓ.ಬಿ ಆಸಾಮಿಗಳಿಗೆ ಖಡಕ್ ಎಚ್ಚರಿಕೆ ನೀಡಿದ ಸಿಪಿಐ ಶ್ರೀನಿವಾಸ್.
ಮಾಡಿದ್ರೆ ದೊಡ್ಡ ಜೈಲು, ಹೆಣ್ಣು ಕೊಡಲ್ಲ, ಸಮಾಜ ನಿಮ್ಮನ್ನು ಒಳ್ಳೆತನ ನೋಡಲ್ಲ. ನಿಮ್ಮನ್ನೆಲ್ಲ ಕುಂಡ್ರಿಸಿ ಮಾತಾಡ್ತಾ ಇದ್ದೀನಿ ನೋಡ್ದಾ? ನಿಂತ್ಕೊಂಡ್ರೆ ನಿಮಗೆ ಗೌರವ ಇಲ್ಲ. ನಿಮಗೂ ಗೌರವ ಕೊಡ್ತಾ ಇದೀವಿ ಅಂದ್ರೆ ಏನು ಗೌರವ ಕೊಡ್ತೀರಿ ನೋಡೋ. ನಾವು ಕಳ್ಳ ನಿಮ್ಮನ್ನ ಕಳ್ಳರು ಕಳ್ಳರಾಗ ಆಗ್ಬಾರ್ದು, ಸಮಾಜದಲ್ಲಿ ನೀವು ಒಳ್ಳೆಯರಾಗ್ಬೇಕು, ಹೌದಲ್ಲ?
ತಾಲೂಕಿನಲ್ಲಿ ಈ ಹಿಂದೆ ಕಳ್ಳತನ, ವಂಚನೆ, ದರೋಡೆ, ಸುಲಿಗೆ, ಖೋಟಾ ನೋಟು, ಗಾಂಜಾ ಸೇರಿದಂತೆ ಡಕಾಯಿತಿ, ಜಾನುವಾರುಗಳ ಕಳವು ಪ್ರಕರಣಗಳಲ್ಲಿ ಭಾಗಿಯಾಗಿರುವ ಆಸಾಮಿಗಳ ವಿರುದ್ಧ ದಾಖಲಾಗಿದ್ದ ಎಂ.ಓ.ಬಿ ಆಸಾಮಿಗಳ ತಾಲೂಕು ಮಟ್ಟದ ಪರೇಡ್ ಅನ್ನು ಇಂದು ಗ್ರಾಮಾಂತರ ಪೊಲೀಸ್ ಠಾಣಾ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಪೊಲೀಸ್ ವೃತ್ತ ನಿರೀಕ್ಷಕ ಶ್ರೀನಿವಾಸ್ ಮಾತನಾಡಿ, ಸಮಾಜದಲ್ಲಿ ಸಾಮಾಜಿಕ ಬದ್ಧತೆಯಿಂದ ಅಕ್ರಮ ಚಟುವಟಿಕೆಗಳಲ್ಲಿ ಭಾಗಿಯಾಗದಂತೆ ತಿಳುವಳಿಕೆ ನೀಡುತ್ತಾ ಘನತೆ ಗೌರವದಿಂದ ಬದುಕಿ ಬಾಳಬೇಕು. ನೀವು ಮಾಡಿರುವ ತಪ್ಪುಗಳನ್ನು ಅರಿತು ಸರಿದಾರಿಯಲ್ಲಿ ನಡೆಯಬೇಕು. ನಿಮ್ಮ ಎಲ್ಲಾ ಚಲನ ವಲನಗಳ ಕುರಿತು ಗೌಪ್ಯವಾಗಿ ಮಾಹಿತಿ ಸಂಗ್ರಹಣೆ ಮಾಡಲಾಗುತ್ತದೆ. ಒಂದು ವೇಳೆ ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ಭಾಗಿಯಾಗುವುದು ಕಂಡು ಬಂದರೆ ಮುಲಾಜಿಲ್ಲದೆ ಕ್ರಮ ಕೈಗೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಿದ್ದಾರೆ.
ಒಳ್ಳೆ ಮಾತಾಗಿ ಹೇಳ್ತಾ ಇದ್ದೀನಿ, ಕಳ್ತನ ಮಾಡಬಾರ್ದು. ಮಾಡಿದ್ರೆ ದೊಡ್ಡ ಜೈಲು, ಹೆಣ್ಣು ಕೊಡಲ್ಲ, ಸಮಾಜ ನಿಮ್ಮನ್ನು ಒಳ್ಳೆತನ ನೋಡಲ್ಲ. ನಿಮ್ಮನ್ನೆಲ್ಲ ಕುಂಡ್ರಿಸಿ ಮಾತಾಡ್ತಾ ಇದ್ದೀನಿ ನೋಡ್ದಾ? ನಿಂತ್ಕೊಂಡ್ರೆ ನಿಮಗೆ ಗೌರವ ಇಲ್ಲ. ನಿಮಗೂ ಗೌರವ ಕೊಡ್ತಾ ಇದೀವಿ ಅಂದ್ರೆ ಏನು ಗೌರವ ಕೊಡ್ತೀರಿ ನೋಡೋ. ನಾವು ಕಳ್ಳ ನಿಮ್ಮನ್ನ ಕಳ್ಳರು ಕಳ್ಳರಾಗ ಆಗ್ಬಾರ್ದು, ಸಮಾಜದಲ್ಲಿ ನೀವು ಒಳ್ಳೆಯರಾಗ್ಬೇಕು, ಹೌದಲ್ಲ? ನೀವೇನು ತಪ್ಪು ಮಾಡಿದಿರೋ ಮಾಡಿರೋದು ಬೇರೆ ಪ್ರಶ್ನೆ. ನಿಮ್ಗೆ ಒಳ್ಳೇದಾಗಬೇಕಾದ್ರೆ ನಿಮ್ಗೆ ಸಹಾಯ ಮಾಡ್ತೀನಿ. ಯಾವುದೇ ಕಳ್ತನ ಕೇಸುಗಳು, ರಾಬ್ರಿ ಕೇಸುಗಳು ಮಾಡಬಾರ್ದು. ಎಲ್ಲಿ ಯಾವ ಸ್ಟೇಷನ್ ಹೋಗು ಮಾಡಬಾರ್ದು. ನೀವು ಮಾಡಿದ್ರೆ ಜೀವನ ಅಲ್ಲೆಲ್ಲ ಎಂಟು ಗಂಟೆ ಮೇಲೆ ಒಂಬತ್ತು ಗಂಟೆ ಮೇಲೆ ಬಾರ್ಗಳ ಹತ್ರ ಎಲ್ಲ ಹೋಗೋದು, ಅಂಗಡಿಗಳ ಹತ್ರ ಎಲ್ಲ ಮಲಗಿರೋ ಹತ್ರ ಕೂತ್ಕೊಳ್ಳೋದು ಅವೆಲ್ಲ ಮಾಡಬಾರ್ದು. ಅರ್ಥ ಆಯ್ತು ಹೇಳಿದ್ದು? ನೀವು ಒಳ್ಳೆ ತಂದಾಗಿದ್ರೆ ನಿಮ್ಗೆ ಸಹಾಯ ಮಾಡ್ತೀನಿ. ಇದ್ರಲ್ಲಿ ಎಲ್ಲ ನಿಮ್ಮನ್ನೆಲ್ಲ ಅಬ್ಸರ್ವ್ ಮಾಡಿ ನಿಮ್ದೆಲ್ಲ ಹಿಸ್ಟ್ರಿ ಹಿಸ್ಟ್ರಿ ಬರಿತಾ ಇರ್ತೀವಿ. ಆ ಹಿಸ್ಟ್ರಿನಾಗ ನಾನು ನೋಡ್ತಾ ಇರ್ತೀನಿ ಎಲ್ಲ. ನೀವು ಒಳ್ಳೆಯವ್ರು ಇದ್ದಾರೆ ಅಂತ ಪೊಲೀಸರು ಹೇಳ್ತಾರೆ, ನಾವು ನೋಡೋಕ್ಕಾಗಲ್ಲ, ನಾವು ಅಬ್ಸರ್ವ್ ಮಾಡ್ತಾ ಇರ್ತೀವಿ ದೂರದಿಂದ. ಪೊಲೀಸರು ಹತ್ರ ಇರ್ತಾರೆ, ಇವ್ನು ಒಳ್ಳೆಯವನ ಕೆಟ್ಟವನಲ್ಲ ಅಂತ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ನಿಮ್ಗೆ ಯಾರು ಪೊಲೀಸರು ವಿರುದ್ಧ ಇಲ್ಲ, ಪೊಲೀಸರು ನಿಮ್ಗೇನು ತೊಂದರೆ ಕೊಡಲ್ಲ. ನೀವಾಗ ನೀವು ಮಾಡ್ಕೊಂಡ್ರೆ ಪೊಲೀಸರು ಸಾರ್ವಜನಿಕ ತೊಂದರೆ ಕೊಟ್ಟಾಗ ನಿಮ್ಮನ್ನ ನಾವು ಬರ್ತೀವಿ ಅಷ್ಟೇ. ನೀವೇನು ತೊಂದರೆ ಕೊಡಲ್ಲ, ನಾವ್ಯಾಕೆ ಬರ್ತೀರಿ? ಹೌದಲ್ಲ? ಇನ್ನು ಮುಂದೆ ಅವೆಲ್ಲ ಏನು ಮಾಡ್ಕೊಡ್ದು ಮಾಡ್ತೀರಾ ಕಳ್ತನಗಳು?
ಇನ್ನು ಇದೇ ಸಂದರ್ಭದಲ್ಲಿ ದಿಬ್ಬೂರಹಳ್ಳಿ ಪೊಲೀಸ್ ಠಾಣೆಯ ಉಪನಿರೀಕ್ಷಕಿ ಶ್ಯಾಮಲಾ, ನಗರ ಠಾಣಾ ಪಿಎಸ್ಐ ವೇಣುಗೋಪಾಲ್ ಸೇರಿದಂತೆ ಪೊಲೀಸ್ ಸಿಬ್ಬಂದಿ ಹಾಜರಿದ್ದರು.
ವತಿಯಿಂದ ಎಂ ಒ ಬಿ ಆಸಾಮಿಗಳ ಪೆರೇಡನ್ನು ಕರೆದಿದ್ವಿ ಮೂರು ಠಾಣೆಯಿಂದ. ಮೂರು ಠಾಣೆಯಿಂದ ಸುಮಾರು ಒಂದು ಎಪ್ಪತ್ತು ಜನ ಎಪ್ಪತ್ತು ಜನ ಇದ್ರಲ್ಲ, ಸ್ವಲ್ಪ ಅರ್ಧ ಜನನು ಗೈರು ಹಾಜರಾಗಿದ್ದಾರೆ. ಅದು ನಾನ್ ಲೋಕಲ್ ಇರ್ತಾರೆ, ಲೋಕಲ್ ಇರೋರು ಬಂದಿದ್ದರು. ಅವ್ರನ್ನೆಲ್ಲ ಮುಖದಲ್ಲಿ ನೋಡೋದಕ್ಕೋಸ್ಕರ ಮತ್ತು ಅವರು ಹಾವ ಭಾವಗಳು ಮತ್ತು ಅವರಲ್ಲಿ ಕಾರ್ಯಚಟುವಟಿಕೆಗಳು ಮತ್ತು ಅವರ ವೃತ್ತಿ ಜೀವನ ಏನಿದೆ, ಮತ್ತು ನಾವು ಫೋಟೋ ಹಿಡ್ದಿದ್ದಾಗ ಒಂಥರ ಇರ್ತಾರೆ, ಇವಾಗ ಒಂಥರ ಆಗಿರ್ತಾರೆ ನೋಡೋಣ ಅಂತೇಳಿ ಅವರು ಎಲ್ಲ ಒಂದು ಹಾವಭಾವಗಳು ಚಲನವಲನಗಳ ಬಗ್ಗೆ ಸರ್ವೆಲೆನ್ಸ್ ವಿಚಾರದ ಬಗ್ಗೆ ಕರೆದಿದ್ವಿ. ಇವತ್ತು ಸುಮಾರು ಜನ ಬಂದಿದ್ದರು. ಆ ವಿಚಾರವಾಗಿ ಅವರಿಗೆ ಸಮಾಜದಲ್ಲಿ ಕಳ್ತನ ಆದರೆ ಹೇಗಿರ್ತಾರೆ, ಏನಾಗ್ತದೆ, ನಿಮ್ಮ ನಿಮ್ಮ ಜೀವನ ಹೆಂಗಾಗ್ತದೆ ಅಂತೇಳಿ ಅವ್ರಿಗೆಲ್ಲ ಒಂದು ಬ್ರೀಫ್ ಮಾಡಿ ಅವರಿಗೆ ಸಮಾಜದಲ್ಲಿ ಒಳ್ಳೆತನ ಇರಲಿ ಅಂತೇಳಿ ಒಂದು ಒಂದು ಸೂಚನೆ ಕೊಟ್ಟಿದ್ದೀವಿ. ಅದ್ರ ಜೊತೆಗೆ ಅವರು ಈ ಒಂದು ಈ ಈ ಒಂದು ಕಳ್ತನಗಳು ಮಾಡಿರೋ ಬಗ್ಗೆ ಹೆಂಗಾಯ್ತು ಅಂತ ನಾವು ಕೂಡ ವಿಚಾರಣೆ ಮಾಡಿ, ಅವ್ರು ಯಾರು ಒಳ್ಳೆತನ ಇದ್ದರೆ, ಅವರು ಒಳ್ಳೆಯ ಸಭ್ಯಸ್ಥರಿದ್ದರೆ ಅವ್ರಿಗೆ ನಾವು ಕಾನೂನು ರೀತಿಯಲ್ಲಿ ನಮ್ಮ ಪೊಲೀಸ್ ಇಲಾಖೆಯಿಂದ ಹಿರಿಯ ಅಧಿಕಾರಿಗಳ ಮುಖಾಂತರ, ನಮ್ಮಿಂದ ಮೇಲ್ಪಟ್ಟ ಅಧಿಕಾರಿಗಳ ಮುಖಾಂತರ ಅವ್ರು ಸಹಾಯ ಮಾಡಲಿಕ್ಕೆ ಆ ಒಂದು ಕ್ಲೋಸ್ ಮಾಡೋದಕ್ಕೆ ಅವಕ ಅವಶ್ಯಕತೆ ಇದೆಯಾ ಅಂತೇಳಿ ಆ ಒಂದು ವಿಚಾರಕ್ಕೆ ಕರೆದು ಅವ್ರನ್ನ ಮುಖಾಮುಖಾಗಿ ನೋಡಿ ಇವತ್ತು ಎಮ್ ಐ ಪರೇಡನ್ನು ಕರೆದು ಎಲ್ಲರೂ ಹಾಜರಾಗಿದ್ದರು. ಆ ವಿಚಾರವಾಗಿ ಅವರಿಗೆ ಒಂದು ಸಮಾಜದಲ್ಲಿ ಬದುಕಲಿಕ್ಕೆ, ಬಾಳಲಿಕ್ಕೆ ಅವೆಲ್ಲ ವಿಚಾರನ ಅವ್ರಿಗೆ ಒಂದು ತಿಳಿ ಹೇಳಿ ಒಂದು ಸೂಚನೆ ಕೊಟ್ಟಿದ್ದೀವಿ. ಅದರ ಜೊತೆಗೆ ಅವರ ಏಜು ಮತ್ತು ಅವರ ಜೀವನ ಹೆಂಗಿದೆ ಅನ್ನೋದ್ರ ಬಗ್ಗೆನೂ ತಿಳ್ಕೊಂಡಿದ್ದೀವಿ. ಅದು ತಿಳ್ಕೊಂಡಿದ್ದ ಈ ವಿಚಾರವನ್ನು ಮೇಲಧಿಕಾರಿಗಳಿಗೆ ತಿಳಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ವರದಿ ಲೋಕೇಶ್ ಎಂ ಶಿಡ್ಲಘಟ್ಟ. ಇದು Kranti news Kannada, ಪ್ರಗತಿಪರ ಸಮಾಜಕ್ಕಾಗಿ ನಮ್ಮದೊಂದು ನಿರಂತರ ಕ್ರಾಂತಿ.